ನಮಸ್ಕಾರ ಎಲ್ಲರೂ ಸೊ ಇವತ್ತು ನಾವೆಲ್ಲರೂ ಶಿಕಾಗೋದಾಗದೇವಿ ಇವತ್ತು ಫುಲ್ ಡೇ ನಾವು ಶಿಕಾಗೋ ಟೂರ್ ಮಾಡೋರದೇವಿ ಇವದ ನಮ್ಮ ಫ್ಯಾಮ್ ನಮ್ಮ ಫ್ರೆಂಡ್ಸ್ ಇವರ ನಾವು ಇವ್ರ ಜೊತೆ ಬಂದೀವಿ ಮೇನ್ ಏನಂತಂದ್ರೆ ಇವ್ರಿಗೆ ನಾವು ಸಂಡಾಫ್ ಹೇಳ್ದಾಗ ಶಿಕಾಗೋದ್ ಸ್ಟಾರ್ಟ್ ಐತಿ ಇಂಡಾಗ ಹೀಗಾಗಿ ಇವ್ರ ಜೊತೆ ಬಂದೀವಿ ಸೊ ನಾವ ಇವತ್ತು ಶಿಕಾಗೋ ಟೂರ್ ಸ್ಟೇ ಮಾಡಿರೋದು ಸ್ಟೇ ಅಮೇರಿಕಾ ಎಕ್ಸ್ಟೆಂಡೆಡ್ ಸ್ಟೇ ಅಮೇರಿಕಾ ಅಂತಂದ ಈ ತರ ಇದು ಒಂದು ರೂಮ್ ಇರುತ್ತೆ ನಮ್ಗೆ ಕಿಚನ್ ಐತಿ ಸಾಧ್ಯ ಆದ್ರೆ ನೆಕ್ಸ್ಟ್ ಯಾವಾಗಾದ್ರೂ ತೋರಿಸ್ತೀನಿ ನಾನು ನಿಮಗ ಇವಾಗ ನಾವು ಶಿಕಾಗೋ ಟೂರ್ ಮಾಡೋಣ ವೆರಿ ಗುಡ್ ಸೂಪರ್ ಡಿಪರ್ಸಿ ಹೇಳ್ರಿ ಓಕೆ ನಿಮ್ಮ ಫುಲ್ ಎಕ್ಸೈಟ್ಮೆಂಟ್ ದ ಡೇ ಸೊ ಇವಾಗ ನಾವು ಹೋಗ್ತಾ ಇರೋದು ಡೌನ್ ಟೌನ್ಗೆ ಶಿಕಾಗೋ ಮೇನ್ ಫೇಮಸ್ ಏನು ಗೊತ್ತಾ ಈ ಥರ ನೋಡ್ರಿ ಟ್ರಾಫಿಕ್ ನಾವು ಒಂದು ಸಿಕ್ಸ್ ಮೈಲ್ ಬರಕ್ಕೆ ನಮಗೆ ಏನಿಲ್ಲ ಅಂತಂದ್ರೂ ಟ್ವೆಂಟಿ ಫೈವ್ ಪ್ಲಸ್ ಅಲ್ಲ ರೀ ಫೋರ್ಟಿ ಹಾಂ ಫೋರ್ಟಿ ಫೈವ್ ಮಿನಿಟ್ಸ್ ಆಯಿತು ಬಟ್ ನಾವು ಟ್ವೆಂಟಿ ಮಿನಿಟ್ಸಲ್ಲಿ ರೀಚ್ ಆಗೋದು ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತಾ ಇದೀವಿ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಟವರ್ಸ್ ಝೂಮ್ ಮಾಡೋಕೆ ಬರಲ್ಲ ಸೊ ನೋಡಿರಿ ಅಲ್ಲಿ ಹೋಗ್ತಾಯಿದ್ದೀವಿ ನಾವು ಅಲ್ಲಿ ಹೋಗಿ ತೋರಿಸ್ತೀನಿ ನಾನು ನಿಮ್ಗೆ ಶಿಕಾಗೋ ಟೂರ್ ಸಿಟಿ ಕಿಟ್ ಸೇನ್ ಮಾಡ್ತಾಯಿದ್ದಾರೆ ಹೇ ಹಾಯ್ ಬೋರ್ ಆಯ್ತಾ ನಿಮಗೆ ಬೋರ್ ಆಯ್ತಾ ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರಲ್ಲೀನು ನಾವು ಇಲ್ಲೇ ಒಂದು ಕ್ರೂಸ್ ಟ್ರಿಪ್ ಬುಕ್ ಮಾಡಿದ್ವಿ ಅದು ಲೆವೆನ್ ಫಿಫ್ಟೀನ್ ಕ್ರೂಸ್ ಟ್ರಿಪ್ ಐತಿ ಅಲ್ಲಿ ಕಾಣತ್ತಿತ್ತಲ್ಲ ನಾವು ಇವಾಗ ಫಾರ್ಟಿ ಫೈವ್ ಮಿನಿಟ್ಸ್ ಅನ್ಸತ್ತೆ ಅದು ರೈಡ್ ಸೊ ಫಾರ್ಟಿ ಫೈವ್ ಮಿನಿಟ್ಸ್ ನಾವು ಹೋಗ್ತೀವಿ ನೈಂಟಿ ಮಿನಿಟ್ಸಿ ಮಿನಿಟ್ಸ್ ಕ್ರೂಸ್ It was designed by George Dennis the intermodal for a wholesale grocery company. So down here with the barges, behind it a railway spur, a working warehouse, 1914, that clock tower was considered a public amenity. A lot of people couldn't afford to respond. we to put in another lot. Look between the two bridge houses. Do you see those lampposts? The flower piles. What if I tell you that was the first river one? That plant, where and it does not a so like, that was not built. It was the it's a little more pervasive so, so, Now, two point seven five million of It's a railway tracks. We have 100 floating docks here, with a file of plants. ಈ ಬೋಟ್ ಟ್ರಿಪ್ ಹೆಂಗಂತಂದ್ರೆ ಇದೆ ಕ್ರೂಸ್ ಟ್ರಿಪ್ ಇದ್ರೆ ಸಿಟಿ ಏನೈತಲ್ಲ ಈ ಸಿಟಿ ಒಂದು ಟೂರ್ ಹೊಡೆಸ್ತಾರೆ ಕಾಗೋ ಸಿಟಿನ

ನಾವ ಕ್ರೂಸ್ ಟ್ರಿಪ್ ಮಾಡಕತ್ರ ನಾವು ಸಿಟಿ ನೋಡಕೈತ್ ನಮ್ಮ ಮಕ್ಕಳಿಗೆ ಕಾರ್ ಆಡೋದು ಎಲ್ಲಿದ್ರೆ ಇವರು ಇದ್ ತಗೊಂಡ್ಬರೋದ್ ಬಿಡಲ್ಲ ಅಲಾರ ಹೆಂಗೈತಿ ಕ್ರೂಸ್ ಟ್ರಿಪ್ ಸೂಪರ್ ಐತಲ್ಲ ನಮಗೆ ಇನ್ನು ಇನ್ನು ಹೆಂಗೈತ ಬಿ ಬೋಟ್ ಟ್ರಿಪ್ ಸೂಪರ್ ನಿನ್ ಕಾರ್ ತೋರಿಸು ಏ ಶಾಲಿ ಯಾವುದು ರಾಮ್ ಕಾರ್ ಎಸ್ ನೋಡಕೆ ಒಂಥರ ಚಂದ ಮಜಾ ಇರೋತಿ ನೀರು ಮಾತ್ರ ಮಸ್ತ್ Those bridge houses that you'll see again, that are four pylons, were added in 1927. They were inspired by a bridge by the Eiffel Tower. The architect was Edward Bennett. Who the heck is Edward Bennett? Nobody remembers him, but I start the tour saying Daniel Burnham had a co-op with Edward Bennett. He co-opted the Burnham Plan, and for many years he made a career out of implementing the Burnham Plan. The so, the building or the door. அமெரிக்கோட நீண்ட் முகஸ்க ಇವಾಗ ನಾವು ಹೋಗ್ತಾ ಇರೋದು ಮಿಲೇನಿಯಂ ಪಾರ್ಕಿಗೆ ಅಂತಂದ ಅಲ್ಲೇನೈತೆ ಅಂದರೆ ಒಂದು ದೊಡ್ಡದು ಬೀನ್ ಥರ ಅಂತಂದೈತಿ ಸೊ ನೋಡೋಕೆ ಐತಿ ಅಲ್ಲಿ ಹೋಗಿ ಒಂದು ಸ್ವಲ್ಪ ಫೋಟೋ ಎಲ್ಲ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಹೋಗ್ತೀವಿ ಏನು ಮೀನು ನಾವೀ ಏ ಸೊ ನೋಡಿಲ್ಲ ನಾವು ಮಿಲೇನಿಯಂ ಪಾರ್ಕಿಗೆ ಎಂಟ್ರಿ ಆದ್ವಿ ಎಂಟ್ರಾ ಆಗುತ್ತಲೇ ಇಲ್ಲಿ ಒಂದು ಹಿಂಗ ಫೌಂಟೇನ್ ಐತಿ ನಮ್ದು ಫೋಟೋ ಆತಲ್ಲೇ ಮರ ಎಷ್ಟು ಚಂದ ಗ್ರೀನರಿ ಮಿಲೇನಿಯಂ ಪಾರ್ಕ್ ಬಂದ ಸ್ಟೇಜ್ ಐತಿ ಎಷ್ಟು ದೊಡ್ಡದೈತಿ ನೋಡಿ ಸಿಟ್ಟಿಂಗ್ ಅರೇಂಜ್ಮೆಂಟ್ ಎಷ್ಟು ಚಂದ ಸ್ಟೇಜ್ ಇದು ಪರ್ಫಾರ್ಮ್ ಮಾಡ್ಲಿಕ್ಕೆ ಅಲ್ಲಿ ಮಟನು ಲಾನ್ ಅಲ್ಲಿ ಮಟನು ಐತಿ ಎಲ್ಲ ಆಡ್ತೀರಿ ಅಲ್ಲ ಆಡೋರ ಅದು ಆಡೋಕ್ಕಲ್ಲ ಫಂಕ್ಷನ್ಸ್ ಎಲ್ಲ ಮಾಡೋಕ್ಕೆ ನಿನ್ನ ಮದ್ವೆ ಮಾಡೋಣ ಇಲ್ಲಿ ವಿನ್ನು ಹಾಂ ನಮಿಸ್ತ್ರ ಓಕೆ ಬರ್ರಿ ಅಲ್ಲಿ ಹೋಗೋಣ ಬರ್ರಿ ಇವಾಗ ಇದೇನು ಬೀನ್ ಐತಲ್ಲ ಇದು ಇಂಡಿಯನ್ ಬಾರ್ನ್ ಬ್ರಿಟಿಷ್ ಆರ್ಟಿಸ್ಟ್ ಅನೀಶ್ ಕಪೂರ್ ಅಂತಂದು ಅನೀಶ್ ಕಪೂರಲ್ಲ ಅನೀಶ್ ಕಪೂರ್ ಅಂತಂದು ಇದನ್ನು ಡಿಸೈನ್ ಮಾಡಿರೋದು ಸೊ ಬಟ್ ನಮ್ಮದು ಬ್ಯಾಡ್ ಲಕ್ ಇವಾಗ ನಮ್ಗೆ ಅಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ ಮುಂಚೆ ಎಲ್ಲ ಆಗಿದ್ರೆ ಅಲ್ಲಿ ಕೆಳಗಡೆ ಎಲ್ಲ ಹಿಂಗೆ ಆಗಿ ಅಲ್ಲೆಲ್ಲ ಫೋಟೋ ತೆಗೆದುಕೊಬೋದಿತ್ತು ಈಗ ನಾವು ಇಲ್ಲೇ ಒಂದು ಸ್ವಲ್ಪ ಹಿಂಗೆ ಇಲ್ಲಿ ಒಳಗಡೆಯಿಂದ ಹೋಗಿ ಹಿಂಗೆ ಹೋಗಿ ಹಿಂಗೆ ನೋಡಿ ವೀಡಿಯೋ ಮಾಡ್ಕೊಳೋದಾಗೈತಿ ಇವಾಗ ಎಟ್ಸ್ ಓಕೆ ಇಲ್ಲಿಂದ ಚೆಂದ ಕಾಣೋದೈತಿತ್ತು ಇಲ್ಲೊಂದು ಫೋಟೋ ತಗಿದೆ ಇಲ್ಲಿ ಫೋಟೋದಾಗ ಕಾಣೈತಿ ಏ ನೋಡ್ರಿ ಸೂಪರ್ ನವಿ ಇವಾಗ ನಾವು ಬಂದಿರೋದು ಲಿಂಕನ್ ಪಾರ್ಕಿಗೆ ಇಲ್ಲಿ ಝೂ ಐತಿ ಹಿಂಗಾಗಿ ನಾವು ಇಲ್ಲಿ ಬಂದೇವಿ ಇವಾಗ ಸೊ ನೋಡ್ರಿ ಒಳಗಡೆ ನವಿ ಹೋಗೋಣ ನವಿ ಬನ್ನಿ ಇಲ್ಲಿ ಪಾರ್ಕ್ ಒಳಗೆ ಇಲ್ಲೇನೋ ರೈನಸ್ ಅವರ ಐತೆ ಅಂತ ಸೊ ಆದಂತೂ ಕಾಣಲಿಲ್ಲ ಅದಕ್ಕೆ ಇಲ್ಲೆಲ್ಲ ಒಂದು ನಿಲ್ಸಿ ಪೊಡೋ ತಗೊಂಡಿವಿ ಮಕ್ಳದ ಬನ್ರಿ ನೆಕ್ಸ್ಟ್ ಅಲ್ಲಿ ಮತ್ತೇನೇನು ಅದಾವೆ ನೋಡೋಣ ಜಿಬ್ರಾ ಎಲ್ಲ ಇದು ಪಾರ್ಕ್ ಹೆಂಗೈತೆ ಅಂತಂದ್ರೆ ದೊಡ್ಡದ ಐತಿ ಇಲ್ಲಿ ಫುಲ್ ಅಡ್ಡಾಡ್ಬೇಕು ಮತ್ತು ಏ ಮೇನ್ ಏನಂದ್ರೆ ಫ್ರೀ ಇದು ಪಾರ್ಕ್ ಹಂಗೆ ಬಂದ್ಬಿಡೋದು ನೋಡ್ರಿ ಆಹಾ ಸೂಪರ್ ಡೈನೋಸರ ಡೈನೋಸರ್ ಮನೆಗೆ ಹೋಗ್ಯಾವ ಅವು ಊಟ ಮಾಡಾವಲ್ಲ ಈಗ ಮಕ್ಕೊಂಡವ ಈಗ ಅವೆಲ್ಲ ಲಯನ್ ಬೇಕಂದವ ಲಯನ್ ಅವು ಹೊರಗಡೆನೇ ಬರಲಿಲ್ಲ

ಫೈನಲಿ ಫೈನಲ್ಲಿ ಒಂದ್ ಜಿಬ್ರಾನ್ ಅದ್ರ ನೋಡಿದ್ರಿ ಇವ್ರು ಇಲ್ಲಿ ಬನ್ರಿ ನೋಡ್ಬಾರಿಲ್ಲಿ ಕಣ್ತ ಜಿಬ್ರಾನ್ಯಾಸ್ ರುದ್ರಾಜ್ ಅವನ್ ಎತ್ಕೊಂಡು ತೋರ್ಸಿ ಶಿವ ಅಂದ್ರೆ ಕಾಣುತ್ತೆ ಇವಾಗ ನಾವು ಇಲ್ಲಿ ಒಂದು ಸ್ಟ್ರೀಟ್ ಬಂದಿವಿ ಇದೇನಂದ್ರೆ ದಿವಾನ್ ಅವೆನ್ಯೂ ಅಂತಂದ ಇಲ್ಲಿ ಹೆಂಗಂತಂದ್ರ ನೋಡ್ರಿ ಇಲ್ಲಿ ಈಗೇನು ರೈಟ್ ಸೈಡ್ ಐತಲ್ಲ ಇದೆಲ್ಲ ಪಾಕಿಸ್ತಾನ ಅಂಗಡಿಗಳು ಲೆಫ್ಟ್ ಸೈಡ್ ಇರೋದೆಲ್ಲ ಇಂಡಿಯನ್ ಅಂಗಡಿಗಳು ಸೊ ನೋಡಿ ನಮ್ಮ ಇಂಡಿಯಾ ಪಾಕಿಸ್ತಾನ ಹಿಂಗೆ ಆಜು ಬಾಜು ಐತಿಲ್ಲೇ ಎದ್ರ ಬದ್ರೆ ನೋಡಿರಿ ಇದು ಇಂಡಿಯನ್ ಇದು ಇಂಡಿಯಾ ಲೈನ್ ಇದೆ ಪೂರ ಇದು ಇಂಡಿಯಾ ಲೈನು ಆ ಕಡೆ ಏನು ಕಾಣತ್ತಲ್ಲ ಅದು ಪಾಕಿಸ್ತಾನ್ ಲೈನ್ ಅಲ್ಲೂ ಅದು ಬಾಜು ಇದ್ದೀವಿ ಇಲ್ಲೂ ಆಜು ಬಾಜು ಇದೆ ನೋಡಿ ನಾವು ದಿವ್ಯಾ ಅಲ್ಲ ಚೆನ್ನಾಗಿತ್ತು ಸ್ವೀಟ್ ಇದು ಒಂಥರ ಇಲ್ಲೆಲ್ಲ ಭಾಳ ಇಂಡಿಯನ್ ರೆಸ್ಟೋರೆಂಟು ಅವೆಲ್ಲದಂತ ಒಂಥರ ಚಿಕ್ಕಪೇಟೆ ಒಳಗೆ ಶಾಪ್ ನೋಡ್ರಿ ಅಂದ ಹಾ ಹಾ ಉಮಾ ಸಾರೀಸ್ ಅಂತೆ ಉಮಾ ಸಾರೀಸ್ ಸೂಪರ್ ಉಡುಪಿ ಪ್ಯಾಲೇಸ್ ಹಾ ಹಾ ಎಲ್ಲಿ ಅಲ್ಲಿ ಉಡುಪಿ ಪ್ಯಾಲೇಸ್ ಐತೆ ನೋಡಿದ್ರೆ ಹೇಳ್ರಿ ಸಾರಿ ಸಾರಿನ ಎಲ್ಲಿ ಹಾಂ ಗಾಂಧಿ ಮಾರ್ಕೆಟ್ ಹಾಂ ಸಾರಿ ಎಲ್ಲಿ ಇಲ್ಲಿ ಈ ಶಾಪಲ್ಲಿ ಇಲ್ಲ ನೋಡ್ರಿ ಇಲ್ಲಿ ಈ ಶಾಪ್ನಾಗಂತ ಸಾರಿ ಉಡ್ಸ ನಿಲ್ಸ್ಬಿಟ್ಟಿ ಇವರಿಗೆ ನಮ್ಮ ಚಿಕ್ಕಪೇಟೆದಾಗ ಇರ್ತಾವಲ್ಲ ಅದ ಥರ ಅದಾವ ನೋಡ್ರಿ ಇಲ್ದ ಕುರ್ತಾ ನೋಡ್ರಿ ಇಲ್ಲಿ ಸೂಪರ್ ಅಮೇರಿಕಾದಾಗ ಶಿಕಾಗೋದಾಗ ಈ ಸ್ಟ್ರೀಟ್ ಹಿಂಗೆ ನೋಡ್ರಿ ದೇವಾನ್ ಗಾಂಧಿ ಮಾರ್ಗ್ ನೋಡಿ ತೋರಿಸಿಂತ ರಿಜೂಮ್ ಮಾಡಿ ನೋಡಿ ದೇವಾನ್ ಅವೆನ್ಯೂ ಗಾಂಧಿ ಮಾರ್ಗ್ ಸೂಪರ್ ಚಲೋ ಐತಿ ನೋಡ್ರಿ ಎಕ್ಸ್ಪ್ಲೋರ್ ಮಾಡೋಣ ನೋಡ್ರಿ ಇದನ್ನ ಹೆಂಗೆ ಹೆಂಗ ಅದಾವ ಶಾಪ್ ಇಲ್ಲ ಅಂತಂದು ನೋಡಿರಿ ಅಥಂಟಿಕ್ ಪಾಕಿಸ್ತಾನಿ ಆ್ಯಂಡ್ ಇಂಡಿಯನ್ ಕೂಝಿನ್ ಓಕೆ ನೋಡ್ರಿ ಅನ್ನಪೂರ್ಣ ಸಿಂಪ್ಲಿ ವೆಜಿಟೇರಿಯನ್ ಆಹಾ ನಮ್ಮ ಅನ್ನಪೂರ್ಣ ಹೋಟೆಲ್ ಇಲ್ಲೇ ಐತೆ ನೋಡ್ರಿ ಒಂಥರ ಮಜಾ ಐತೆ ಒಂಥರ ಚಿಕ್ಕಪೇಟೆದಾಗ ಅಡ್ಡಾಡಿದಂಗೆ ಐತಿ ಆದ್ರೆ ಅಲ್ಲಿ ಬಹಳ ಗಜ್ಜಿ ಬಿಜಿ ಇರುತ್ತೆ ಇಲ್ಲಿ ಹಂಗ ಗಜ್ಜಿ ಬಿಜಿ ಇಲ್ಲ ಎಲ್ಲ ಶಾಪ್ಗಳೆಲ್ಲ ನೋಡಕ್ಕೆ ಹತ್ರ സേം അങ്ങനു അന്നാ പോ സിംപ്ലി വെജിറ്റേരിയൻ സൂപ്പർ ನೋಡಿಲ್ಲೇ ಜಯಾಲಕ ಶಾಪನೂ ಐತಿ ಇಲ್ಲೇ ಫುಲ್ ಎಲ್ಲ ಊರೊಳಗೆ ಇರ್ತಲ್ಲ ಸೊ ಅದೇ ಥರನೇ ಇಲ್ಲಿ ಒಳಗಡೆ ಎಲ್ಲ ಜುವೆಲರಿಸರೀಸ್ ಎಲ್ಲ ಅದಾವ ನೋಡಿಲ್ದೆ ಒಂಥರ ಚಲೋ ಐತಿ ನಮ್ಮ ನಮ್ಮ ಬೆಂಗಳೂರಿನಾಗ ನಡೆದಂಗೆ ಆಗಾಗಿರ್ತೈತಿ ನಮಗಂತೂ ಇಲ್ಲಿ ಫುಲ್ ಇದೇನಿದೆ ಶಾಪ್ ಹೆಸರು ನಿರಾವ್ ಎಕ್ಸ್ಪ್ರೆಸ್ ಫ್ರೆಶ್ ಮಾರ್ಕೆಟ್ ಸ್ವಲ್ಪ తాజ్ జరి జారా కలెక్షన్స్ ఇదేన షాపు మల్బార్ హా హా మల్బార్ గోల్డ్ అండ్ డైమండ్స్ నోడ్రీ ఇల్ ఐతి మల్బార్ గోల్డ్ అండ్ డైమండ్ శక్ ఇన్స్పైర్ బ్రహ్ నోడ్రీ గోల్డ్ ఇది మల్బార్ గోల్డ్ అండ్ డైమండ్స్ ಇಲ್ಲಿ ನಮ್ಮ ಮಾನ್ಯವರ ಅಂಗಡಿನೂ ಐತಿ ಮಾನ್ಯ ಅವರ ಅಂಗಡಿ ನಮ್ಮ ರಣಬೀರ್ ಕಪೂರ್ ನಿಂತ ನೋಡ್ರಿ ಸೂಪರ್ ಥ್ಯಾಂಕ್ ಯು ಯಾ ನೋಡಿಲ್ ಗಾಗ್ರಾ ಸಾರಿ ಕುರ್ತಾ ಹಾಂ ಹಾಂ ನೋಡಕೈತ್ರ ಒಂಥರ ಚಿಕ್ಕಪೇಟೆದಾಗ ಚಿಕ್ಕಪೇಟೆದಾಗ ಅಡ್ಡಾಡ್ದಂಗೆ ಅನ್ಸಕತೈತಿ ಅಲಾ ನೋಡಿದ್ರೆ ನೀವು ಚಿಕ್ಕಪೇಟೆದಾಗ ಬಂದಿದ್ದೀವಿ ಒಂದು ಸರಿ ಅಂದರೆ ಇಲ್ಲ ಸಣ್ಣಕ್ಕಿದ್ದೀನಿ ನಾವಾಗ ಹೋಗಿದ್ವಿ ನಾವು ಚಲೋ ಐತೆ ಸ್ಟ್ರೀಟ್ ಸೊ ಇದು ಮುಗಿಸ್ಕೊಂಡೆ ನಾವು ಸ್ಕೈ ಡೆಕ್ ಬುಕ್ ಮಾಡೇವಿ ಸೊ ಸ್ಕೈ ಡೆಕ್ಕಿಗೆ ಹೋಗ್ತೇವೆ ನಾವು ಅಲ್ಲ ನೋಡ್ರಿ ಇಲ್ಲಿ ಆ ಕಡೆ ಈ ಕಡೆ ಗಿಡ ಮಿಡ್ಲ್ ಅಲ್ಲಿ ರೋಡ್ ಚಂದ ಕಾಣದಿತ್ತು ನೋಡ್ರಿ ಮೋಸ್ಟ್ಲಿ ಇವ ಇಲ್ಲಿ ಏನ್ ಶಾಪ್ಗಳದಾವಲ್ಲ ಅವ್ರ ಮನಿಗಳ ಅನಿಸ್ತಾವ ಇವೆಲ್ಲ ಹ್ಞೂ ಮೋಸ್ಟ್ಲಿ ಮೋಸ್ಟ್ಲಿ ಅಭಯ್ ವೆಲ್ಕಮ್ ಟು ಸ್ಕೈ ಡೆಕ್ ಇವಾಗ ನಾವು ಹೋಗ್ತಾ ಇರೋದು ವಿಲ್ಲಿ ಸ್ಕೈ ಡೆಕ್ ಅಂತಂದ ಸೊ ನಾವು ಇವಾಗ ಇಲ್ಲಿ ಟಿಕೆಟ್ ಬುಕ್ ಮಾಡಿದ್ವಿ ಈವ್ನಿಂಗಿಗೆ ನೋಡಿ ಸ್ಕೈ ಡೆಕ್ ಟಿಕೆಟ್ಸ್ ಇದೆಲ್ಲ ನಾವು ಈಗ ನಾವು ಓ ಎಲ್ಲ ಅಂತ ಕೇಳಿಕೊಂಡು ಓಕೆ ಬಿ ಆಲ್ರೆಡಿ ಬುಕ್ ದ ಟಿಕೆಟ್ಸು ಮೀನಿಂಗ್ ಆಟೋಗೋದೆ ಇಲ್ಲಿ ನೋಡ್ರಿ ನಾವು ಇವಾಗ ಸ್ಕೈ ಡೆಕ್ಕಿಗ್ ಮೇಲೆ ಹೊಂಟೀವಿ ಇದು ನೋಡ್ರಿ ನಾವು ಒಂಥರ ಟ್ರೈನಾಗ ಹೊಂಟಂಗನ ಫೀಲ್ ಆಗತೈತಿ ಆದರೆ ಇದು ಅಲ್ಲ ಇಲ್ಲೇ ನಿಂತಿದ್ದ ಒಂಥರ ಇಲ್ಲಿ ಆ ಥರ ಫೀಲ್ ಆಗಲಿ ಅಂತಂದು ಮಾಡ್ಯಾರ ಇಲ್ಲಿ ನೋಡ್ರಿ ಚಂದೈ ಚಂದೈತಲ್ಲ ಶಿವ ನಾವೀ ಚಿಕಾಗೋ ಟ್ರೈನಾಗಿದ್ದೀನಿ ನೀನು ಇವಾಗ ಇಲ್ಲಿ ನೋಡಿ ಇಲ್ಲಿ ಎಷ್ಟು ದೊಡ್ಡದು ಪಿಜ್ಜಾ ಐತಿ ಇದು ಅಲ್ಲ ಇದು ಆ್ಯಕ್ಚುಲಿ ಮಿರರ್ ಎಫೆಕ್ಟ್ ಇದೆ ಇಲ್ಲಿ ನೋಡಿ ಇಲ್ಲಿ ಪಿಜ್ಜಾ ಇರೋದು ಬರೀ ಇದು ಒಂದು ಟ್ರೈಯಂಗಲ್ ಬಟ್ ಅದು ಫುಲ್ ಅದು ಮಿರರ್ಗಾಗಿ ಹಿಂಗೆ ಕಾಣತೈತದ ಸೂಪರ್ ಐತಿ ಇಲ್ಲಿ ನೋಡಿ ಇಲ್ಲಿ ಇದು ಇದು ಹಾಟ್ ಡಾಗ್ ಓಹೋ ಇದು ಅಷ್ಟೇ ಇದು ಇರೋದು ಅರ್ಧನೇ ಬಟ್ ಅದು ಮಿರರ್ನಾಗ ನಮಗೆ ಫುಲ್ ಕಾಣತೈತಿ ಸೂಪರ್ ಹೋಗೋಣ ಇಲ್ಲಿ ಒಂಥರ ಏನೋ ಒಂದು ಫೋಟೋ ಬೂತ್ ಥರ ಮಾಡ್ಯಾರ ಸೂಪರ್ ಚೆನ್ನಾಗಿ ಇಲ್ಲಿ ನಾವು ಆಮೇಲೆ ಸ್ಕೈ ಡಕ್ಕಿಗೆ ಹೋಗೋದು ಇನ್ನೂ ಭಾಳ ಲೇಟ್ ಐತಿ ಕ್ಯೂ ಐತಿಲ್ಲೇ ನೋಡ್ರಿ ಇಲ್ಲಿ ಎಷ್ಟು ಕ್ಯೂ ಐತಿ ಇಲ್ಲೆಲ್ಲ ಈ ಥರ ಹಿಂಗೆ ಫೋಟೋ ಬೂತ್ ಥರ ಮಾಡ್ಯಾರ ಇಲ್ಲಿ ನೋಡಿ ಶಿಕಾಗೋ ಅಂತೈತಿ ನಮ್ಮ ಇನ್ನೂ ಎಲ್ಲದನ್ನ ತೋರಿಸ್ ಅಂತ ನಿಮಗೆ ಏನು ಏನು ಆಡೋದು ಇಲ್ಲಿ ಕಾರ್ ತೋ ಇದು ನೋಡ್ರಿ ಇದು ಬೀನ್ ಮಿಸ್ ಇಟ್ ಬಟ್ ಇಲ್ಲೇ ನೋಡೋದು ನೋಡ್ರಿ ಬೀನ್ ಹಿಂಗೆ ಇರುತ್ತದ ಆಗಲೇ ಆ ಫೋಟೋದಾಗ ಅಷ್ಟು ಚೆಂದ ಬಂದಿಲ್ಲ ಇಲ್ಲಿ ನೋಡ್ರಿ ಇಲ್ಲಿ ಸೂಪರ್ ಅಂದ್ರೆ ರಿಫ್ಲೆಕ್ಷನ್ ಚೆಂದ ಇರುತ್ತಲ್ಲ ಇದು ನೋಡೋದು ಮಿಸ್ ಆದ ನಮ್ಮದು ಒಂಥರ ಹೋಗೋ ಜರ್ನಿ ಚಂದ ಐತಿಲ್ಲೆ ಮ್ಯಾಲೆ ಲಘು ಲಘು ಹೋಗ್ಬೇಕಂತ ನಮಗಿತ್ತ ಬಟ್ ಲೇಟ್ ಆಗತ್ತೆ ನಾವು ಇವಾಗ ಮ್ಯಾಲೆ ಹೊಂಟೆವು ನೋಡ್ರಿ ಫೋರ್ಸ್ ಹಂಗ ಹೆಂಗೆ ಜಂಪ್ ಆಗೋದೈತಿ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಅಲ್ಲಿ ಕಾಣತ್ ನೋಡ್ ತರ್ಟಿ ಒನ್ ಇನ್ನೂ ಮೇಲೆ ಹೊಂಟೇವೆ ನಾವು ಫೋರ್ಟಿ ತ್ರೀ 61, 62. Soaring 110 stories yeah. high, a new American icon is born. It remained the world's tallest building for almost 25 years. Today, experience spectacular views from all directions on the 3rd floor and feel the thrill of the ledge. Well, to <laughs> ನೋಡ್ರಿ ಮೇನ ಸ್ಕೈ ಡೆಕ್ ಮೇಲಿಂದ ಹೆಂಗ್ ಕಾಣಾತಿದಿ ಸಿಟಿ ವ್ಯೂ ಫುಲ್ ಲೈಟ್ ಆದಿದ್ ತಮಗೆ ಇನ್ನೊಂದು ಚೂರು ಬೆಳಕಿದ್ದಾಗ ಬರಬೇಕಿತ್ತು ಬಟ್ ऑलरेडी ನೋಡ್ರಿ ಲೈಟ್ ಹತ್ತೆ ಒನರಲ್ಲಿ ನೀರ್ ಹೆಂಗಿದ್ ನೋಡಿ ಅಲ್ಲಿ ಹೈ ಫಾಸ್ಟ್ ಫೋರ್ ಇದೆನೋ ಎಲ್ಲಿತಿ ಎಲ್ಲೆ ಕಾಣತಿದೆ ಓ ಯೆಸ್ ಯೆಸ್ ಈ ಕಡೆ ನೋಡಿದ್ರೆ ಕಾಣುತ್ತೆ ಕರೆಕ್ಟ್ ಚೆನ್ನಾತಲ್ಲ ಲೈಟ್ ಇಲ್ಲಿ ನೋಡ್ರಿ ಇಲ್ಲಿ ಸ್ಕೈ ಡೆಕ್ ಒಳಗ ಹಿಂಗೆ ಒಂದು ಇಲ್ಲಿ ಫೋಟೋ ತೆಗೆಸ್ಕೊಳ್ಳಿ ಇತ್ತು ಆಪ್ಷನ್ ಐತಿ ಇದು ಏನಂತಂದ್ರೆ ಅದು ಮುಂದೇನು ಸ್ವಲ್ಪ ಜಾಗ ಐತಲ್ಲ ಅದು ಫುಲ್ ಗ್ಲಾಸ್ ಇರುತ್ತೆ ನಾವು ಅಲ್ಲಿ ಹೋಗಿ ನಿಂತ ಫೋಟೋ ತೆಗಸ್ಕೊಳೋದು ನೋಡ್ರಿ ಅಲ್ಲಿ ಕುಂತಾರೆ ಹೆಂಗೆ ನೋಡ್ರಿ ಈಗ ಹೆಂಗೆ ಫೀಲ್ ಆಗುತ್ತೆ ಅಂದ್ರೆ ನಿಮಗೆ ಪೂರಾ ಕೆಳಗೆ ಕೆಳಗದಿರಿ ಅಂತ ಅನ್ನೋ ಥರ ಫೀಲ್ ಆಗುತ್ತೆ ಅದಂದ್ರೆ ಏನು ಓಡಾಕತ್ತಿರ ನೀವು ಕೆಳಕ್ಕೆ ಕಾಣುತ್ತದಿ ನಾವು ಇವಾಗ ಹೋಗಿ ಅಲ್ಲಿ ಒಂಚೂರು ಫೋಟೋಸ್ ತೆಗಸ್ಕೊತೀವಿ ಇವಾಗ ಆದರೆ ಇದು ಮೇ ಏನಂದ್ರೆ ಇಲ್ಲಿ ಸಿಕ್ಕಾಪಟ್ಟಿ ಕ್ಯೂ ನೋಡಿಲ್ಲ ಎಷ್ಟು ಕ್ಯೂ ಅಂದ್ರ ನಮ್ದು ಹಕೆ ನಾವು ಅಲ್ಲಿ ಹೋಗಿ ಇವಾಗ ರೂಮಿಗೆ ಬಂದ್ವಿ ನೋಡ್ರಿ ನಮ್ದ ನಾ ಹೇಳಿದ್ನಲ್ಲ ಬೆಳಗ್ಗೆ ನಮ್ದು ಎಕ್ಸ್ಟೆಂಡೆಡ್ ಸ್ಟೇ ಬುಕ್ ಟೂ ಬೆಡ್ ಇಲ್ಲಿ ಇಲ್ಲೇನಂತಂದ್ರೆ ಒಂದು ಸ್ಮಾಲ್ ಕಿಚನ್ ಕೊಟ್ಟಾರ ಸ್ವಲ್ಪ ಯುಟೆನ್ಶಿಯಲ್ಸ್ ಎಲ್ಲ ಕೊಟ್ಟಾರ ಬೇಕಂದ್ರೆ ನಮಗೆ ಪ್ಯಾನೂ ಕೊಡ್ತಾರ ನೋಡ್ರಿಲ್ ಈ ತರ ಆಯ್ತಿದೆ ಬೇಕಂದ್ರೆ ನಮ್ಗೆ ಪ್ಯಾನ್ ಇವೆಲ್ಲ ನಮ್ಗೆ ಹೇಳಿದ್ರೆ ಕೊಡ್ತಾರೆ ಅದೇನು ಚಾರ್ಜ್ ಏನು ಮಾಡೋಲ್ಲ ರೂಮಿಗೆ ಅಷ್ಟು ಚಾರ್ಜ್ ಇರುತ್ತೆ ಓವನ್ ಓವನ್ ಐತಿ ಮೈಕ್ರೋವ್ ಐತಿ ಮತ್ತು ಇಂಥ ದೊಡ್ಡದು ಫ್ರಿಜ್ ಐತಿ ರೂಮ್ ಚೆನ್ನಾಗೈತಿ ಇದೊಂಥರ ಐಸ್ ಕ್ಯೂಬ್ಸ್ ಇದಾವೆ ನೋಡಿ ಒಂದು ಸೋಫಾ ಕಮ್ ಬೆಡ್ ಇದೆ ಇದನ್ನು ಬೆಡ್ ಮಾಡ್ಬೋದು ಮತ್ತು ಈ ಕಡೆ ಒಂದು ಬೆಡ್ ಐತಿ ಬೆಳಗ್ಗೆ ನಾವು ರೆಡಿ ಆಗೋದೇ ಒಂದು ಸ್ವಲ್ಪ ಮೆಸ್ಸಿ ಆಗೈತಿ ಹಿಂಗೈತೆನಪ್ಪ ರೂಮ ಚಲೋ ಐತಿ ರೂಮ ಓಕೆ ಟರ್ನ್ ಸೊ ನಮ್ದು ಡೇ ಒನ್ ಶಿಕಾಗೋದಾಗ ಮುಗೀತು ಅಂದ್ರೆ ಚೆನ್ನಾಗಿತ್ತು ಅಡ್ಡಾಡಿದ್ವಿ ಎಲ್ಲ ನೋಡಿದ್ವಿ ಇದೆ ನೋಡ್ರಿ ಎಂಡವರೆಗೂ ಸೊ ನೀವು ನೋಡ್ತೀರಿ ಶಿಕಾಗೋ ಹೆಂಗೈತೆ ಅಂತ ನಾಳೆ ಮತ್ತೆ ಒಂದು ಸ್ವಲ್ಪ ಮತ್ತೊಂದು ರೌಂಡ್ ಶಿಕಾಗೋ ನಮ್ದು ಅಡ್ಡಾಡೋದೈತಿ ಈ ವಿಡಿಯೋ ನಾನು ಇಲ್ಲಿಗೆ ಏನು ಮಾಡ್ತೀನಿ ನಾಳೆ ವಿಡಿಯೋ ಮತ್ತೆ ಶಿಕಾಗೋದು ಕಂಟಿನ್ಯೂ ಮಾಡ್ತೀನಿ ಸೊ ಈ ವಿಡಿಯೋ ನಾನು ಇಲ್ಲಿಗೆ ಏನು ಮಾಡ್ತೀನಿ ಹೋಪ್ ಈ ವಿಡಿಯೋ ಶಿಕಾಗೋ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊತೀನಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬಾಯ್ ಇನ್ನು ನೀನು ಅಲ್ಲೇ ಬಾಯ್ ಹೇಳಿದರೆ ಕಾಣ್ತೀಯ ನೀನು ಅಲ್ಲೇ ಹೇಳು ಮಿರರಲ್ಲಿ ಬಾಯ್ ಬಾಯ್ ಈ ಆಲ್ ಇನ್ ದ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಮೀನ್ಸ್ ಡೇ ಟೂ ಇನ್ ಶಿಕಾಗೋ ಬಾಯ್